ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಾಸಗಳಲ್ಲಿ ಎಲ್ಲಾ ಮಾಸಗಳು ವಿಶೇಷವಾಗಿರುತ್ತೆ. ಆದರೆ ಈ ಶ್ರಾವಣ ಮಾಸ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂತಹ ಫಲಗಳನ್ನ ಕೊಡ್ತಕ್ಕಂಥದ್ದು. ಕಾರ್ತಿಕ ಮಾಸವೂ ಸಹ ಅಷ್ಟೇ ಪುಣ್ಯಪ್ರದವಾಗಿದೆ. ಆದ್ರೆ ಈ ಶ್ರಾವಣ ಮಾಸ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ತುಂಬಾ ಹಬ್ಬಗಳು ಬರ್ತಕ್ಕಂಥದ್ದು, ಪುಣ್ಯ ತಿಥಿಗಳು ಮಹನೀಯರದು ಆಚರಣೆ ಮಾಡ್ತಕ್ಕಂಥದ್ದು, ಹಾಗೆ ಸಂತರ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥದ್ದು, ಮತ್ತೆ ಎಲ್ಲಾ ರೀತಿಯ ತೊಂದರೆಗಳಿಗೆ, ಅಂದ್ರೆ ಅದು ಮದುವೆ ವಿಚಾರದಲ್ಲಿರಬಹುದು, ಮದುವೆ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು, ಅಥವಾ ಸಂತಾನದಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು, ಹಣಕಾಸಿನಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು, ಅನಾರೋಗ್ಯಕ್ಕೆ ಸಂಬಂಧಪಟ್ಟಂತ ತೊಂದರೆಗಳಿರ್ಬೋದು, ವಿದ್ಯೆಗೆ ಸಂಬಂಧಪಟ್ಟಂತ ತೊಂದರೆಗಳಿರ್ಬೋದು, ಹೀಗೆ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ತಕ್ಕಂತಹ ಒಂದು ಸಂದರ್ಭ ಅಥವಾ ಒಂದು ತಿಂಗಳು ಅಥವಾ ಆ ತಿಂಗಳಲ್ಲಿ ಮಾಡ್ತಕ್ಕಂಥ ಪೂಜೆಗಳು ಅನ್ನೋದಾದ್ರೆ ಅದು ಶ್ರಾವಣ ಮಾಸದಲ್ಲಿ. ಇಲ್ಲಿ ಎಲ್ಲ ಗ್ರಹ ದೋಷಗಳನ್ನು ದೂರ ಮಾಡ್ಕೊಳ್ಬೋದು. ತೊಂದರೆಗಳನ್ನ ಯಾವ ಯಾವ ಕಡೆಯಿಂದ ಬರ್ತಾ ಇದ್ದು ತೊಂದರೆಗಳು, ಆ ತೊಂದರೆಗಳೆಲ್ಲವನ್ನು ಸಹ ನಿವಾರಣೆ ಮಾಡ್ಕೊಳ್ತಕ್ಕಂತಹ ಒಂದು ಮಾಸ ಈ ಶ್ರಾವಣ ಮಾಸ. ಶ್ರಾವಣ ಮಾಸ ಅಂತಂದ್ರೇನೆ ಶಿವನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿರ್ತಕ್ಕಂಥದ್ದು. ಹಾಗೆ ವಿಷ್ಣು ದೇವರಿಗೂ ಸಹ ಮಹಾಲಕ್ಷ್ಮಿ ವಿಷ್ಣುವನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು, ಪಾರ್ವತಿ ಪರಮೇಶ್ವರನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು ಎಲ್ಲವೂ ಸಹ ಈ ಒಂದು ಮಾಸದಲ್ಲಿ. ನೋಡಿ, ಈ ಮಾಸದಲ್ಲಿ ಏನೆಲ್ಲ ಬರುತ್ತೆ ಅಂತ ತಿಳ್ಕೊಳ್ಬೇಕು. ತಿಳ್ಕೊಂಡ್ರೆ ಇಷ್ಟೆಲ್ಲ ವಿಚಾರಗಳಿದೆಯಾ ಅಂತ ಅನ್ಸ್ಬಿಡುತ್ತೆ. ನಮ್ಗೆಲ್ಲ ಗೊತ್ತೇ ಇರೋದಿಲ್ಲ. ಎಷ್ಟೋ ವರ್ಷಗಳಿಂದ ಆಚರಣೆ ಮಾಡ್ಕೊಂಡ್ ಬರ್ತಾ ಇರ್ತೀವಿ. ವರಮಹಾಲಕ್ಷ್ಮಿ ಹಬ್ಬವನ್ನ ನಾವು ವಿಜೃಂಭಣೆಯನ್ನ ಮಾಡ್ಕೊಳ್ತೀವಿ. ಆದ್ರೆ ಅದೆಲ್ಲದಕ್ಕಿಂತ ಇನ್ನು ವಿಶೇಷವಾದ ದಿನಗಳು ಅಥವಾ ಸಂಭ್ರಮ ಪಡ್ತಕ್ಕಂತಹ ಅಥವಾ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ತಕ್ಕಂತಹ ಒಂದು ತಿಥಿ ನಕ್ಷತ್ರಗಳು ಈ ಒಂದು ಮಾಸದಲ್ಲಿ ಇದೆ. ಈ ಮಾಸದಲ್ಲಿ ನೋಡಿ, ನಾವು ಆಷಾಢ ಮಾಸದಿಂದ ಚಾತುರ್ಮಾಸ ವ್ರತವನ್ನ ಆಚರಣೆ ಮಾಡ್ತಕ್ಕಂಥದ್ದು. ಆಷಾಢ ಮಾಸದಲ್ಲಿ ವಿಷ್ಣು ಪರಮಾತ್ಮ ಯೋಗ ನಿದ್ರೆಗೆ ಜಾರ್ತಕ್ಕಂತಹ ದಿನ. ಆದ್ರೂ ಸಹ ಯೋಗ ನಿದ್ರೆಯಿಂದ ತಮ್ಮ ಎಲ್ ಎಲ್ಲರ ಭಕ್ತರನ್ನ ನೋಡ್ತಕ್ಕಂತಹ ಕಾರ್ತಿಕ ದ್ವಾದಶ, ಉತ್ಥಾನ ದ್ವಾದಶದವರೆಗೂ ಅವರು ಯೋಗ ನಿದ್ರೆಯಲ್ಲಿದ್ದು ಅನಂತರ ಎದ್ದೇಳ್ತಕ್ಕಂಥದ್ದು. ಆದ್ರೆ ಈ ನಾಲ್ಕು ತಿಂಗಳಲ್ಲೂ ಸಹ ಎಲ್ಲ ಭಕ್ತರನ್ನ ಭೇಟಿಯಾಗೋದಕ್ಕೆ ಭೂಲೋಕಕ್ಕೆ ಬರ್ತಾ ಇರ್ತಾರೆ ಯೋಗ ನಿದ್ರೆಯಲ್ಲಿ. ಇದನ್ನೆಲ್ಲವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಶ್ರಾವಣ ಮಾಸದಲ್ಲಿ ನೋಡಿ, ಈಗ ಆಗಸ್ಟ್ ಅಂದಿದ ತಕ್ಷಣನೇ ಶುರು ಆಗ್ತಕ್ಕಂಥದ್ದು ಅಮಾವಾಸ್ಯೆ ಅಂದ್ರೆ ಆಷಾಢ ಅಮಾವಾಸ್ಯೆ. ಆ ಅಮಾವಾಸ್ಯೆಯು ಸಹ ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂತಹ ಅಮಾವಾಸ್ಯೆ. ಈಗಾಗ್ಲೇ ಅದರ ಒಂದು ವಿಡಿಯೋವನ್ನ ಮಾಡಿದೀವಿ, ಅದನ್ನು ಸಹ ನೋಡಿ ಅದರಲ್ಲಿ ತಿಳ್ಕೊಳ್ಳಿ ಏನೆಲ್ಲ ಮಾಡಬಹುದು. ಅಮಾವಾಸ್ಯೆ ದಿನ ತುಂಬಾ ವಿಶೇಷವಾಗಿರ್ತಕ್ಕಂತಹ ಅಮಾವಾಸ್ಯೆ, ಭಾನುವಾರ ಪುಷ್ಯಮಿ ನಕ್ಷತ್ರ ಬಂದಿರತಕ್ಕಂಥದ್ದು. ಅಲ್ಲಿಂದ ಶುರು ಮಾಡಿದಾಗ ಮುಂದಿನ ದಿನ ಬರ್ತಕ್ಕಂಥದ್ದೇ ಪಾಡ್ಯಮಿ ಅಂದ್ರೆ ಶ್ರಾವಣ ಮಾಸ ಶುರು ಆಗ್ತಕ್ಕಂಥದ್ದು. ಅಮಾವಾಸ್ಯೆಯ ದಿನ ಎಲ್ಲ ಕೆಟ್ಟ ಶಕ್ತಿಗಳನ್ನ, ದುಷ್ಟತನವನ್ನ, ದುರಾಚಾರವನ್ನ ದೂರ ಮಾಡಿಕೊಂಡು ಮೈಯಲ್ಲಿ ಅದ್ಭುತವಾದ ಚೈತನ್ಯವನ್ನು ಪಡ್ಕೊಂಡು ಶ್ರಾವಣ ಮಾಸದ ಆರಂಭದಿಂದ ಈ ಶ್ರಾವಣ ಮಾಸ ಮುಗಿಯೋವರೆಗೂ ಏನೆಲ್ಲ ಬೇಕೋ ಅದನ್ನೆಲ್ಲವನ್ನ ಪಡ್ಕೊಳ್ಬಹುದು.
ಇದನ್ನೆಲ್ಲವನ್ನ ಸುಮ್ಮನೆ ಹೇಳ್ತಕ್ಕಂಥದ್ದಲ್ಲ, ಪಂಚಾಂಗದಲ್ಲಿ ನೋಡಿ, ಶಾಸ್ತ್ರಗಳಲ್ಲಿ ನೋಡಿ ತಿಳ್ಕೊಂಡು ಇದನ್ನೆಲ್ಲವನ್ನ ಹೇಳ್ತಾ ಇರ್ತಕ್ಕಂಥದ್ದು. ತಿಳಿದವರಿಂದ ಇದನ್ನೆಲ್ಲವನ್ನ ತಿಳ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಇದನ್ನೆಲ್ಲವನ್ನ ಹೇಳ್ತಕ್ಕಂಥದ್ದು. ಯಾರಿಗೆ ಇದರಲ್ಲಿ ಯಾವುದು ಬೇಕೋ, ಈ ತಿಂಗಳ ಪೂರ್ತಿ ಬರ್ತಕ್ಕಂಥ ವಿಶೇಷತೆಗಳನ್ನ ತಿಳ್ಕೊಂಡು ಯಾವುದು ಬೇಕೋ ಅದನ್ನ ಮಾಡ್ಕೊಳ್ಳಿ. ಯಾರಿಗೆ ಯಾವ ಒಂದು ತೊಂದರೆ ಇದೆ ಅಂತ ಮೊದಲಿಗೆ ಅರ್ಥ ಮಾಡ್ಕೊಳ್ಳಿ. ಯಾವ ಸಮಯದಲ್ಲಿ ಮಾಡ್ಬೇಕು, ಯಾವ ದಿನದಲ್ಲಿ ಮಾಡ್ಬೇಕು ಈ ಒಂದು ತೊಂದರೆಗೆ ಅಂತ ತಿಳ್ಕೊಂಡು ಮೊದಲೇ ಸಿದ್ಧತೆಯನ್ನ ಮಾಡ್ಕೊಂಡು ಸಂಕಲ್ಪವನ್ನ ಮಾಡ್ಕೊಂಡು ಆ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಳಿ. ನೋಡಿ, ಈ ಮಾಸದಲ್ಲಿ ಈ ಅಮಾವಾಸ್ಯೆ ಬಂತು, ಆಷಾಢ ಮಾಸ ಮುಗಿತು, ಇನ್ನು ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥದ್ದು ಸೋಮವಾರ. ಸೋಮವಾರ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು, ಶಿವ ಪಾರ್ವತಿಯರನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು. ಮುಂದಿನ ಒಂದು ವಿಡಿಯೋದಲ್ಲಿ ಈ ಹದಿನಾರು ಸೋಮವಾರದ ಒಂದು ವ್ರತದ ಬಗ್ಗೆ ಇರ್ಬೋದು, ಶಿವನ ಒಂದು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಏನೆಲ್ಲ ಒಳ್ಳೇದಾಗುತ್ತೆ ಅನ್ನೋದೆಲ್ಲವನ್ನ ತಿಳಿಯೋಣ. ಈಗ ಈ ಶ್ರಾವಣ ಮಾಸದಲ್ಲಿ ಸೋಮವಾರ ಅನ್ನೋದು ಅತ್ಯದ್ಭುತವಾದ ಒಂದು ದಿನ ಆಗಿರ್ತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಮಂಗಳವಾರ, ಮಂಗಳ ಗೌರಿ ವ್ರತವನ್ನ ಮಾಡ್ತಕ್ಕಂಥದ್ದು. ಇನ್ನು ಬುಧವಾರ ವಿಶೇಷವಾಗಿ ಗಣೇಶನನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥದ್ದು. ಗುರುವಾರ ವಿಷ್ಣುವನ್ನ, ಶುಕ್ರವಾರ ಮಹಾಲಕ್ಷ್ಮಿಯನ್ನ, ಶನಿವಾರ ಮತ್ತೆ ವಿಷ್ಣುವನ್ನ ಮತ್ತೆ ಆಂಜನೇಯನನ್ನ ಆರಾಧನೆ ಮಾಡ್ಕೊಳ್ತಕ್ಕಂಥ ದಿನ. ಭಾನುವಾರ ಸೂರ್ಯನನ್ನ ಆರಾಧನೆ ಮಾಡ್ಕೊಂಡು ಎಲ್ಲ ತೊಂದರೆ ಗ್ರಹ ದೋಷಗಳನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಇದರಲ್ಲಿ ನಾಗ ಚತುರ್ಥಿ, ನಾಗ ಪಂಚಮಿ ಮತ್ತೆ ಷಷ್ಠಿ ಇದನ್ನ ಯಾರು ಆರಾಧನೆ ಮಾಡ್ಕೊಳ್ಬೇಕು? ಮದ್ವೆ ಆಗ್ಬೇಕಾಗಿರ್ಬೇಕಾ? ಮದ್ವೆ ಆಗ್ಬೇಕು, ವಿಳಂಬ ಆಗ್ತಾ ಇದೆ, ಒಳ್ಳೆಯ ಒಂದು ವರ ಸಿಗ್ಬೇಕು, ವಧು ಸಿಗ್ಬೇಕು ಅನ್ನೋರೆಲ್ಲರೂ ಸಹ, ಅಥವಾ ಜಾತಕದಲ್ಲಿ ಕುಜದೋಷ ಇರ್ತಕ್ಕಂಥವ್ರು, ರಾಹು ದೋಷ ಇರ್ತಕ್ಕಂಥವ್ರು, ಹಾಗೆ ಸರ್ಪದೋಷ, ಕಾಲ ಸರ್ಪದೋಷ ಇರ್ತಕ್ಕಂಥವ್ರೆಲ್ಲರೂ ಸಹ ಈ ನಾಗ ಚತುರ್ಥಿ, ನಾಗ ಪಂಚಮಿ ಮತ್ತು ಷಷ್ಠಿಯನ್ನ ಆಚರಣೆ ಮಾಡ್ಕೊಳ್ಬೇಕು. ಅಣ್ಣ ತಮ್ಮಂದ್ರು ಚೆನ್ನಾಗಿರ್ಬೇಕು, ಮದುವೆ ವಿಚಾರದಲ್ಲಿ ಒಳ್ಳೇದಾಗ್ಬೇಕು, ಆಸ್ತಿ ವಿಭಾಗ ಆಗ್ಬೇಕು, ಭೂಮಿ ದೋಷಗಳೆಲ್ಲ ನಿವಾರಣೆ ಆಗ್ಬೇಕು, ಮದುವೆ ಆಗ್ಬೇಕು, ಸಂತಾನ ಆಗ್ಬೇಕು ಅನ್ನೋರೆಲ್ಲರೂ ಸಹ ಚತುರ್ಥಿ, ಪಂಚಮಿ, ಷಷ್ಠಿಯನ್ನ ಆಚರಣೆ ಮಾಡ್ಕೊಳ್ಬೇಕು. ಮೂರು ದಿನ ಬ್ರಹ್ಮಚರ್ಯವನ್ನ ಪಾಲನೆ ಮಾಡಿಕೊಂಡು ನಾಗದೇವತೆಗಳಿಗೆ ಆ ಹಾಲನ್ನ ಎರೆದು ಉಪವಾಸ ಇದ್ದು, ಅಂದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ ಸೇವನೆ ಮಾಡದೆ ಇದನ್ನ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ಎಲ್ಲಾ ರೀತಿಯಲ್ಲೂ ಅನುಕೂಲ ಆಗುತ್ತೆ, ಒಳ್ಳೇದೇ ಆಗುತ್ತೆ. ಇನ್ನು ಈ ನಾಗ ಪಂಚಮಿ ನಂತರ ಬರ್ತಕ್ಕಂಥದ್ದು ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬ. ಆದ್ರೆ ಅದಕ್ಕಿಂತ ಮುಂಚೆ ಇದೇ ಒಂದು ರೀತಿಯ ಸಮಸ್ಯೆಗೆ ಪರಿಹಾರ ಬೇಕು ಅನ್ನೋರೆಲ್ಲರೂ ಸಹ ಈ ಒಂದು ನಾಗ ಪಂಚಮಿ, ನಾಗ ಚತುರ್ಥಿ ಷಷ್ಠಿಯನ್ನ ಮಾಡ್ಕೊಂಡ ನಂತರ ಕೃಷ್ಣ ಜನ್ಮಾಷ್ಟಮಿಯನ್ನು ಸಹ ಅಷ್ಟೇ ನಿಷ್ಠೆಯಿಂದ ಆಚರಣೆ ಮಾಡ್ಕೊಂಡ್ರೆ, ಅಂದ್ರೆ ಇದಾದ್ರೂ ಮಾಡ್ಕೊಳ್ಬೋದು ಅಥವಾ ಅಲ್ಲಾದ್ರೂ ಮಾಡ್ಕೊಳ್ಬೋದು, ಅಥವಾ ಎರಡೂ ದಿನನೂ ಮಾಡ್ಕೊಳ್ಬಹುದು. ಕೃಷ್ಣನನ್ನ ಆರಾಧನೆ ಮಾಡೋದ್ರಿಂದ ಮದುವೆ ಯೋಗ, ಒಳ್ಳೆಯ ಸಂಬಂಧ ಸಿಗ್ತಕ್ಕಂಥದ್ದು, ಸಂತಾನಕ್ಕಿರ್ತಕ್ಕಂಥ ತೊಂದರೆಗಳು ಸಹ ದೂರ ಆಗ್ತಕ್ಕಂಥದ್ದು, ಹಾಗೆ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳು, ಜನ್ಮ ಜನ್ಮದ ತೊಂದರೆಗಳು ದೂರ ಆಗ್ತಕ್ಕಂಥದ್ದು ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡ್ಕೊಂಡಾಗ. ಇದೆಲ್ಲವೂ ಸಹ ಒಳ್ಳೇದಕ್ಕೋಸ್ಕರನೇ ಹೇಳ್ತಾ ಇರ್ತಕ್ಕಂಥದ್ದು. ವರ್ಷ ಪೂರ್ತಿ ಮಾಡೋಕ್ಕಾಗ್ಲಿಲ್ಲ ಅಥವಾ ಇದಕ್ಕಿಂತ ಮುಂಚೆ ಏನೆಲ್ಲ ಮಾಡಿದ್ವಿ ಈಗ ಆಗ್ಬಿಡುತ್ತಾ ಅನ್ನೋದಾದ್ರೆ ಖಂಡಿತ ಆಗುತ್ತೆ. ಈಗ ತಿಳ್ಕೊಂಡು ಮಾಡಿ, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡು ಮಾಡಿದಾಗ, ಒಂದು ನಂಬಿಕೆ ಇಟ್ಟು ಮಾಡಿದಾಗ ಒಂದು ಒಳ್ಳೇದು ಆಗುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಂತ ನೀವು ಮಾನಸಿಕವಾಗಿ ಯಾವಾಗ ಅದನ್ನ ಅನ್ಕೊಳ್ತೀರೋ, ಆ ಸಂಕಲ್ಪವನ್ನ ಒಂದು ಸೆಕೆಂಡಲ್ಲಿ ಅನ್ಕೊಳ್ತೀರೋ, ನಮ್ಗೆ ಆಗುತ್ತೆ ಈ ಸಲ ಮಾಡೋದ್ರಿಂದ ಒಳ್ಳೇದು ಅಂತ ಅನ್ಕೊಳ್ತೀರೋ, ಆ ಖಂಡಿತ ಆಗ್ಬಿಡುತ್ತೆ. ಮತ್ತೆ ಅಣ್ಣ ತಮ್ಮಂದಿರ ಅಥವಾ ಅಕ್ಕ ತಂಗಿರ ಸಂಬಂಧದಲ್ಲಿ ತೊಂದರೆಗಳಿದ್ದಾಗ ಅಥವಾ ಆಸ್ತಿ ವಿಭಾಗ ಆಗ್ತಾ ಇಲ್ಲ, ದೂರ ದೂರ ಆಗ್ಬಿಟ್ಟಿದ್ದಾರೆ, ಒಬ್ರಿಗೊಬ್ರು ಕಂಡ್ರೆ ಆಗೋದಿಲ್ಲ, ಮಾತಾಡ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಹುಣ್ಣಿಮೆ ದಿನ ವಿಶೇಷವಾಗಿರ್ತಕ್ಕಂಥದ್ದು ನೂಲು ಹುಣ್ಣಿಮೆ ಈ ಸಲ ಅಂದ್ರೆ ರಾಖಿ ಹಬ್ಬ ಬರ್ ಬಂದಿ ಆ ಅಂದ್ರೆ ರಾಖಿ ಹಬ್ಬ ಈ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥದ್ದು, ಜೊತೆಗೆ ಪೌರ್ಣಮಿ ಬಂದಿರತಕ್ಕಂಥದ್ದು. ಈ ದಿನಗಳಲ್ಲೂ ಸಹ ಈ ತಂದೆ ತಂದೆ ತಾಯಿಯರ ಒಡನಾಟ ಅಥವಾ ಅಣ್ಣ ತಮ್ಮಂದಿರ ಅಕ್ಕ ತಂಗಿರ ಒಡನಾಟದಲ್ಲಿ ಏನಾದ್ರೂ ತೊಂದರೆಗಳಿದ್ರೆ, ಆಸ್ತಿ ವಿಭಾಗ ಆಗ್ತಾ ಇಲ್ಲ ಅನ್ನೋದಾದ್ರೆ, ಅಥವಾ ಮನಸ್ಸಿನಲ್ಲಿ ಒಬ್ರಿಗೊಬ್ರಿಗೂ ಕಲ್ಮಶ ತುಂಬಿಕೊಂಡಿದ್ರೆ, ಮಾತಾಡ್ತಾ ಇಲ್ಲ ಅಂತಂದ್ರೆ, ಪೌರ್ಣಮಿ ದಿನ ಲಲಿತಾ ಸಹಸ್ರನಾಮವನ್ನು ಹೇಳ್ತಕ್ಕಂಥದ್ದು, ಲಲಿತಾ ತ್ರಿಶತಿಯನ್ನ ಹೇಳ್ತಕ್ಕಂಥದ್ದು, ಚಂದ್ರನ ಒಂದು ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಹಾಗೆ ಈ ಕುಟುಂಬದ ರಕ್ಷಣೆಗೋಸ್ಕರ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು, ಮತ್ತೆ ಈ ಮನಸ್ತಾಪಗಳು, ಬೇಜಾರು, ನೋವು, ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳು, ಯಾವುದೋ ಜಗಳಗಳು, ಇದೆಲ್ಲವೂ ಸಹ ದೂರ ಆಗಿ ಎಲ್ಲರೂ ಒಗ್ಗಟ್ಟಾಗಿ ಅನ್ಯೋನ್ಯವಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದನ್ನು ಮಾಡ್ಕೊಳ್ಬೋದು. ಅಣ್ಣ ತಮ್ಮಂದ್ರಿಗೆ ಅಕ್ಕ ತಂಗಿಯರು ರಾಖಿಯನ್ನ ಕಟ್ಟಿ ಅವರಿಂದ ರಕ್ಷಣೆಯನ್ನ ಪಡ್ಕೊಂಡು ಅವರು ಚೆನ್ನಾಗಿರ್ಲಿ ಅಂತ ಬಯಸ್ಬೇಕಾಗುತ್ತೆ. ಅಣ್ಣ ತಮ್ಮಂದ್ರು ಅಕ್ಕ ತಂಗಿಯರಿಗೆ ರಕ್ಷಣೆಯನ್ನ ಬಯಸ್ಬೇಕಾಗುತ್ತೆ. ಅಕ್ಕ ತಂಗಿಯರು ಅವರ ತವ್ರ ಮನೆ ಯಾವಾಗೂ ಚೆನ್ನಾಗಿರ್ಲಿ, ಅದ ಅಭಿವೃದ್ಧಿ ಆಗ್ಲಿ, ಶ್ರೇಯಸ್ಸು ಉಂಟಾಗ್ಲಿ ಅಂತ ಹಾರೈಸ್ಬೇಕಾಗುತ್ತೆ. ಈ ರೀತಿ ಮಾನಸಿಕವಾಗಿ ಮಾಡಿ ನೋಡಿ. ನೀವು ಮಾತಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹೋಗಕ್ಕಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಒಂದು ಒಳ್ಳೆ ಅಭಿಪ್ರಾಯಕ್ಕೆ ಬನ್ನಿ, ಒಂದು ಒಳ್ಳೇದಾಗ್ಲಿ ಅಂತ ಬಯಸಿ ಮುಂದಿನ ವರ್ಷದಷ್ಟೊತ್ತಿಗೆ ನಿಮ್ಮ ಅಲ್ಲಿರ್ತಕ್ಕಂಥ ಮನಸ್ತಾಪ ಎಲ್ಲವೂ ದೂರ ಆಗಿ ಎಲ್ಲರೂ ಚೆನ್ನಾಗಾಗಿರ್ತೀರ. ಇನ್ನು ವರಮಹಾಲಕ್ಷ್ಮಿ ಹಬ್ಬವನ್ನು ಶುಕ್ರವಾರದಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು. ಈ ದಿನ ಪುತ್ರದಾ ಏಕಾದಶಿನೂ ಬಂದಿರತಕ್ಕಂಥದ್ದು. ಈ ದಿನ ಯಾರಿಗೆಲ್ಲ ಸಂತಾನ ಬೇಕು, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗ್ಬೇಕು, ಕೊಟ್ಟಿರ್ತಕ್ಕಂಥ ಸಾಲ ವಾಪಸ್ ಬರಬೇಕು, ಆ ದುಡ್ಡು ಜಾಸ್ತಿ ಮಾಡ್ಕೊಳ್ಬೇಕು, ಅಥವಾ ಸಂಪಾದನೆ ಜಾಸ್ತಿ ಆಗ್ಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಿರ್ತಾರೋ ಬಿಸ್ನೆಸ್ ಇರ್ಬೋದು, ವೃತ್ತಿ ಇರ್ಬೋದು, ಎಲ್ಲಿ ಏನಕ್ಕೆ ಒಂದಕ್ಕೆ ಇನ್ವೆಸ್ಟ್ ಮಾಡಿರ್ಬೋದು, ಅದೆಲ್ಲವೂ ಸಹ ವಾಪಸ್ಸು ಚೆನ್ನಾಗಿ ಬ ಅಭಿವೃದ್ಧಿ ಆಗ್ಬೇಕು, ವಾಪಸ್ ಬರಬೇಕು ಅಂತ ಆಸೆ ಪಡೋರೆಲ್ಲರೂ ಸಹ ಮಹಾಲಕ್ಷ್ಮಿಯ ಜೊತೆಗೆ ವಿಷ್ಣುವನ್ನು ಸಹ ಆರಾಧನೆ ಮಾಡ್ಕೊಳ್ಬೇಕು. ಮನಸ್ಸಿನಲ್ಲಿ ಸಂಕಲ್ಪ ಅನ್ನೋದು ಬಲವಾಗಿರ್ಬೇಕು. ಮಹಾಲಕ್ಷ್ಮಿ ಮತ್ತು ನಾರಾಯಣನನ್ನ ಆರಾಧನೆ ಮಾಡ್ಕೊಂಡಾಗ ದುಡ್ಡು, ಸಂಪತ್ತು, ಐಶ್ವರ್ಯದ ಜೊತೆಗೆ ವಂಶಾಭಿವೃದ್ಧಿಯು ಸಹ ಆಗುತ್ತೆ. ಈ ಸಲ ಅಷ್ಟು ವಿಶೇಷವಾಗಿ ಬಂದಿರತಕ್ಕಂಥದ್ದು. ಎಲ್ಲ ಹಬ್ಬಗಳು ಸಹ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಅನ್ನೋದಕ್ಕಿಂತ ಅದು ವ್ರತ ಆಗಿರುತ್ತೆ. ಸಂಜೆ ಸಮಯದಲ್ಲಿ ವ್ರತದ ರೀತಿನಲ್ಲಿ ಆಚರಣೆ ಮಾಡ್ಬೇಕು ಅನ್ನೋರೆಲ್ಲರೂ ಸಹ ವ್ರತವನ್ನ ಮಾಡಿ. ಆದ್ರೆ ಈ ಹಬ್ಬ ಅಥವಾ ವ್ರತವನ್ನ ಮಾಡ್ಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕಾಗುತ್ತೆ. ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀವಿ. ಅದೆಲ್ಲವನ್ನ ತಿಳ್ಕೊಂಡು ಮಾಡಿ. ಸರಳವಾಗಿ ಆದ್ರೂ ಏನ್ ಮಾಡ್ಬೇಕು ಅನ್ನೋದು ಫಸ್ಟ್ ಗೊತ್ತಿರ್ಬೇಕು. ಜೊತೆಗೆ ಏನ್ ಮಾಡ್ಬಾರ್ದು, ಈ ರೀತಿ ಮಾಡಿದ್ರಿಂದನೇ ಏನು ತೊಂದರೆ ಆಗುತ್ತೆ ಅನ್ನೋದೆಲ್ಲವನ್ನು ಸಹ ತಿಳ್ಕೊಳ್ಬೇಕು. ಆದ್ರೆ ಭಯ ಪಡ್ತಕ್ಕಂಥದ್ದಲ್ಲ, ನೀವು ಸಿಂಪಲ್ ಆಗಿ ಮನೆಯಲ್ಲಿ ಮಾಡಿದ್ರು ಸಹ ಅದು ಹತ್ತರಷ್ಟು ಒಳ್ಳೇದಾಗಿರ್ಬೇಕು. ಆ ರೀತಿ ಮಾಡ್ಕೊಳ್ಬೇಕಾಗುತ್ತೆ ಅಂತದನ್ನ ಮುಂದಿನ ವಿಡಿಯೋದಲ್ಲಿ ನೋಡಿ. ಮತ್ತೆ ಈ ಒಂದು ಶ್ರಾವಣ ಮಾಸದಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೀತಕ್ಕಂಥದ್ದು. ಯಾರಿಗೆಲ್ಲ ವಿದ್ಯಾಭ್ಯಾಸದಲ್ಲಿ ಅಡಚಣೆಗಳು ಇರುತ್ತೋ, ಕೆಟ್ಟ ಅಭ್ಯಾಸಗಳಿಗೆ ಬಲಿ ಆಗಿರ್ತಾರೋ, ಓದೋದ್ರಲ್ಲಿ ನಿರಾಸಕ್ತಿ ಇರುತ್ತೋ, ಪುಸ್ತಕದ ಮುಂದೆ ಕೂತಿದ ತಕ್ಷಣ ನಿದ್ದೆ ಬರ್ತಾ ಇರುತ್ತೆ, ಓದಕ್ಕಾಗಲ್ಲ, ಬೇರೆ ಬೇರೆ ಕೆಟ್ಟ ಆಲೋಚನೆಗಳು ಬರ್ತಾ ಇರುತ್ತೆ ಅನ್ನೋರೆಲ್ಲರೂ ಸಹ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯನ್ನ ಮಾಡ್ಕೊಳ್ತಕ್ಕಂಥದ್ದು. ಹೀಗೆ ವಿಶೇಷವಾಗಿ ಒಂದೊಂದು ಫಲವನ್ನು ಕೊಡ್ತಕ್ಕಂಥದ್ದು. ಮಂಗಳಗೌರಿ ಪೂಜೆಯನ್ನ ಮದುವೆ ಆಗಿರ್ತಕ್ಕಂಥ ಹೊಸ ಮದುಮಗಳು ಮಾಡ್ತಕ್ಕಂಥದ್ದು, ತನ್ನ ಗಂಡನ ಶ್ರೇಯಸ್ಸಿಗಾಗಿ, ಕುಟುಂಬದ ರಕ್ಷಣೆಗಾಗಿ ಮಾಡ್ತಕ್ಕಂಥದ್ದು, ಹಾಗೆ ಸೌಭಾಗ್ಯಕ್ಕಾಗಿ ಮಾಡ್ತಕ್ಕಂಥದ್ದು. ಇದೆಲ್ಲ ವಿಶೇಷತೆಗಳು ಒಳಗೊಂಡಿರ್ತಕ್ಕಂಥ ಈ ಶ್ರಾವಣ ಮಾಸದಲ್ಲಿ ಯಾರಿಗೆ ಯಾವುದು ಬೇಕು, ಯಾವುದು ಮಾಡ್ಬೇಕು ತಿಳ್ಕೊಂಡು ಅದನ್ನೇ ಮಾಡ್ಕೊಳ್ಳಿ. ಎಲ್ಲವನ್ನ ಮಾಡ್ಬೇಕು ಅಂತಲ್ಲ, ಇಡೀ ತಿಂಗಳಲ್ಲಿ ಎರಡು ಸಲ ಅಥವಾ ಮೂರು ಸಲ ಯಾರಿಗೆ ಯಾವುದು ಇದ್ರಲ್ಲಿ ಬೇಕು ಅಂತ ಅನ್ಸುತ್ತೋ. ಅಂದ್ರೆ ತುಂಬಾ ಜನಕ್ಕೆ ಹಣಕಾಸಿನ ಒಂದು ಸಮಸ್ಯೆ ಇರುತ್ತೆ, ಎಷ್ಟೋ ಜನಕ್ಕೆ ಸಂತಾನ ಬೇಕು ಅನ್ಸುತ್ತೆ, ಮದುವೆ ಆಗ್ಬೇಕು ಅನ್ಸುತ್ತೆ. ಇದನ್ನೆಲ್ಲವನ್ನ ಪರಿಶೀಲಿಸಿ ನಂತರ ಏನ್ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳ್ಕೊಳ್ತಾ ಮಾಡ್ಕೊಳ್ಬೇಕು. ಯಾವುದು ಸಹ ಅತಿಯಾಗಿ ಆಗ್ಬಾರ್ದು, ಅತಿಯಾದ ಭಯ ಇರಬಾರ್ದು, ಯಾವುದೇ ರೀತಿಯ ಗೊಂದಲ ಇರಬಾರ್ದು. ಏನು ಮಾಡ್ತಿರೋ ಅದಕ್ಕೆ ಸಂಕಲ್ಪ ನಿಷ್ಠೆಯಿಂದ ಮಾಡ್ಕೊಳ್ಳಿ, ಶ್ರದ್ಧೆಯಿಂದ ಪೂಜೆಯನ್ನು ಸರಳವಾಗಿ ಮಾಡ್ಕೊಳ್ಳಿ. ಮತ್ತೆ ಒಳ್ಳೇದನ್ನೇ ಮಾತಾಡಿ, ಯಾರಿಗಾದ್ರೂ ಒಂದು ಒಳ್ಳೇದನ್ನ ಮಾಡಿ, ಒಳ್ಳೆ ಮಾತುಗಳನ್ನಾಡಿ, ಅಥವಾ ಒಂದು ಒಳ್ಳೆ ಯಾವ್ದಾದ್ರು ಒಂದು ವಸ್ತ್ರವನ್ನು, ಧಾನ್ಯಗಳನ್ನು, ಅಥವಾ ಕೈಲಾದ್ರೆ ಹಣವನ್ನು ಒಳ್ಳೇದಕ್ಕೋಸ್ಕರ ಕೊಡಿ. ಮತ್ತೆ ಮನೆಗೆ ಬಂದಂತಹ ಅತಿಥಿಗಳನ್ನಿರ್ಬೋದು, ಯಾರೇ ಆಗಿರ್ಬೋದು, ಮನೆ ಬಾಗಿಲಿಗೆ ಬಂದಾಗ ಒಂದು ಹಣ್ಣಾದ್ರೂ ಕೊಟ್ಟು ಕಳಿಸಿ, ಹಾಗೆ ಬರಿಗೈಯಲ್ಲಿ ಕಳಿಸ್ಬಿಡಿ. ಯಾಕಂದ್ರೆ ಆ ಮಹಾಲಕ್ಷ್ಮಿ ನಾರಾಯಣ ಯಾವ ರೂಪದಲ್ಲಾದ್ರೂ ಬಂದಿರಬಹುದು, ಅಂದ್ರೆ ದೇವಾನು ದೇವತೆಗಳು ಯಾವ ರೂಪದಲ್ಲಾದ್ರೂ ಬರ್ತಿರ್ಬಹುದು. ಯಾಕಂದ್ರೆ ಇಷ್ಟೆಲ್ಲ ಪೂಜೆಗಳನ್ನ ಮಾಡ್ಕೊಂಡಾಗ ಇವರ ಮನಸ್ಥಿತಿ ಹೇಗಿದೆ, ಇವರು ಎಷ್ಟರವರೆಗೂ ಇಷ್ಟಪಟ್ಟು ನಮ್ಮನ್ನ ಆರಾಧಿಸ್ತಾ ಇದ್ದಾರೆ ಅಂತ ಪರೀಕ್ಷಿಸಲು ಸಹ ಬಂದಿರಬಹುದು. ಇದೆಲ್ಲವೂ ಸಾಧ್ಯ ಇದೆ, ಖಂಡಿತ ಇದೆಲ್ಲವೂ ನಡೆಯುತ್ತೆ. ಯಾರೆಲ್ಲ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಮಾಡ್ತಾ ಇರ್ತಾರೋ ಅಂತವನ್ನ ಪರೀಕ್ಷೆ ಮಾಡೋದಕ್ಕೆ ಭಗವಂತ ಬಂದೇ ಬರ್ತಾರೆ. ಸೊ ಆ ಪರೀಕ್ಷೆನಲ್ಲಿ ಉತ್ತೀರ್ಣರಾಗ್ಬೇಕು. ಯಾವತ್ತೂ ಅಷ್ಟೇ, ನಾವೇನೇ ಒಂದು ವ್ರತ ಮಾಡಿದ್ರು, ಏನೇ ಒಂದು ಪೂಜೆ ಮಾಡಿದ್ರು, ಅಥವಾ ನಮ್ಗೆ ಇಂಥದ್ದು ಬೇಕು ಅಂತ ಪರಮಾತ್ಮನಲ್ಲಿ ನಾವು ಕೇಳ್ಕೊಂಡಾಗ ನಮ್ಗೆ ಒಳ್ಳೇದಾಗೋದು ಕನಸಿನ ರೂಪದಲ್ಲೂ ಬರಬಹುದು, ಅಥವಾ ಯಾವುದೋ ವ್ಯಕ್ತಿಯಿಂದ ತಿಳ್ಕೊಳ್ಬಹುದು, ಅಥವಾ ದೇವಾನು ದೇವತೆಗಳ ಪರೀಕ್ಷೆ ಮಾಡೋದಕ್ಕೆ ಬರಬಹುದು. ಗಾಬರಿ ಆಗುವಂಥದ್ದಲ್ಲ, ನಾವ್ ಎಷ್ಟರವರೆಗೂ ಆ ಒಳ್ಳೆ ಮನಸ್ಥಿತಿನಲ್ಲಿದ್ದೀವಿ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ.
ಇಲ್ಲಿ ಮನಸ್ಸು ತುಂಬಾ ಮುಖ್ಯ ಆಗುತ್ತೆ. ನಾವೆಷ್ಟೇ ದೇವ್ರ ಮುಂದೆ ಕೂತ್ಕೊಂಡು ಏನೇ ಮಾಡಿದ್ರು ಪ್ರತ್ಯಕ್ಷವಾಗಿ ಯಾವುದೋ ಒಂದು ರೂಪದಲ್ಲಿ ಬಂದಾಗ ನಾವು ಸೋತು ಬಿಡ್ಬೋದು, ಅನುಮಾನ ಪಡಬಹುದು, ಅಥವಾ ಯಾವುದೋ ಒಂದು ವಿಚಾರದಲ್ಲಿ ಮುಳುಗೋಗಿ ಅದನ್ನ ಗಣನೆಗೆ ತಗೊಳ್ದೇ ಇರಬಹುದು. ಇಂತಹ ಎಲ್ಲ ತಪ್ಪುಗಳು ನಡೀತಾ ಇರುತ್ತೆ. ಪರಿಶೀಲಿಸಿ ನೋಡಿ, ಬೇಕಾದ್ರೆ ಎಕ್ಸ್ಪೆರಿಮೆಂಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ತಪ್ತಾ ಇದ್ದೀರಾ, ಏನೇನು ಆಗ್ತಾ ಇದೆ. ಖಂಡಿತವಾಗ್ಲೂ ಇದೆಲ್ಲವೂ ಸಹ ಎಲ್ಲರ ಜೀವನದಲ್ಲಿ ನಡೀತಕ್ಕಂಥದ್ದೇ. ಅದು ಒಂದಷ್ಟು ಜನ ಗಮನಿಸ್ತಾರೆ, ಒಂದಷ್ಟು ಜನ ಗಮನಿಸೋದಿಲ್ಲ. ನಾವ್ ಏನೇ ಯಾವುದೇ ಒಂದು ವ್ರತ, ಪೂಜೆ, ಹೋಮ ಒಳ್ಳೇದ್ ನಮಗ್ ಆಗ್ಬೇಕು ಅಂತ ಹೋದಾಗ, ಇದನ್ನೆಲ್ಲ ಮಾಡಿದಾಗ ಪರೀಕ್ಷೆಗಳು ಸಹ ಬರುತ್ತೆ. ಆದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಗಮನಿಸಬೇಕು. ಒಳ್ಳೆಯ ದೃಷ್ಟಿಯಿಂದ, ಒಳ್ಳೆಯ ಮನಸ್ಥಿತಿಯಿಂದ ಮಾಡಿದಾಗ ಮಾತ್ರ ಒಳ್ಳೇದಾಗಕ್ಕೆ ಸಾಧ್ಯ. ಪರೀಕ್ಷೆಗಳು ಅಂತ ಬಂದಾಗ ನಾವು ಅದರಲ್ಲಿ ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ, ಅದನ್ನ ನಿಭಾಯಿಸಕ್ಕೆ ಸಾಧ್ಯ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಭಗವಂತ ಯಾವುದೇ ರೂಪದಲ್ಲಿ ಬರಬಹುದು. ಹಾಗಂತ ಅದನ್ನ ಮೂಢನಂಬಿಕೆಯಾಗಿ ಯಾರ್ಯಾರನ್ನೋ ಕರೆಸಿ ಏನೇನೋ ಅನಾಹುತಗಳನ್ನ ಮಾಡ್ಕೊಳ್ಬೇಡಿ. ಬುದ್ಧಿಯನ್ನು ಸ್ವಲ್ಪ ಉಪಯೋಗಿಸಿ, ಜ್ಞಾನದಿಂದ ಆಲೋಚಿಸಿ, ತೊಂದರೆಗಳನ್ನ ಮೈ ಮೇಲೆ ಹಾಕೊಂಬೇಡಿ. ಈ ರೀತಿ ಹೇಳಿದ್ದೇವಲ್ಲ ಅಂತ ಹೇಳ್ಬಿಟ್ಟು ಇನ್ಯಾವುದೋ ತೊಂದರೆಗೆ ಒಳಗಾಗಿ ಅನಾಹುತಗಳನ್ನ ಮಾಡ್ಕೊಂಡು ಮತ್ತೆ ನಿಂದಿಸಕ್ ಹೋಗ್ಬಾರ್ದು. ಸ್ವಲ್ಪ ಭಗವಂತ ಜ್ಞಾನ ಕೊಟ್ಟಿರ್ತಾನಲ್ಲ, ನಿಜವಾಗ್ಲೂ ನಾವು ಆ ರೀತಿ ಮಾಡ್ತಾ ಇದ್ರೆ ಒಳ್ಳೇದ್ ರೀತಿನಲ್ಲಿ ಒಳ್ಳೇದೇ ಆಗುತ್ತೆ, ತೊಂದರೆಗಳು ಆಗೋದಿಲ್ಲ. ತೊಂದರೆಗಳು ಆಗೋದಕ್ಕೆ ಅವಕಾಶನ ಪರಮಾತ್ಮ ಕೊಡೋದಿಲ್ಲ.